ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಮತ್ತು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೈ ಕುಲುಕಿ ಐದಾರು ಹೆಜ್ಜೆ ಇಟ್ಟು ಮುಂದಕ್ಕೆ ಹೋಗ್ತಿದ್ದಂತೆ ಆಗಸದಲ್ಲಿ ಗುಡುಗಿನ ಸದ್ದು ಜೋರಾಯ್ತು. ಇದೇನಪ್ಪ ಅಂತ ಟ್ರಂಪ್ ಮತ್ತು ಪುಟಿನ್ ಒಂದು ಕ್ಷಣ ಅವಕ್ಕಾಗಿ ನಿಂತರು. ಕತ್ತು ಮೇಲಕ್ಕೆ ಮಾಡಿ ಆಕಾಶದ ಕಡೆಗೆ ನೋಡಿದ್ರು. ಅಮೆರಿಕದ ಫೈಟರ್ ಜೆಟ್ಗಳು ಮತ್ತು ದೊಡ್ಡ ಬಾಂಬರ್ ವಿಮಾನವು ರೊಯ್ಯನೆ ಹಾರಿ ಹೋದವು. ಹಲವು ವರ್ಷಗಳ ಬಳಿಕ ಇದೇ ಮೊದಲ ಬಾರಿಗೆ ರಷ್ಯಾ ಅಧ್ಯಕ್ಷರೊಬ್ಬರು ಅಮೆರಿಕ ಪ್ರವಾಸ ಕೈಗೊಂಡಿದ್ರು. ಪುಟಿನ್‌ಗೆ ಅಲಾಸ್ಕಾದಲ್ಲಿ ಕೆಂಪು ಹಾಸಿನ ಸ್ವಾಗತ ಕೋರಲಾಯಿತು. ರಷ್ಯಾ ಉಕ್ರೇನ್ ಯುದ್ಧ ಅಂತ್ಯಗೊಳಿಸೋಕೆ ಅಮೆರಿಕ ಮಧ್ಯಸ್ಥಿಕೆ ವಹಿಸುವುದಕ್ಕಾಗಿ ಈ ಇಬ್ಬರು ನಾಯಕರ ಭೇಟಿ ನಡೀತು. ಪುಟಿನ್ ತಮ್ಮ ವಿಶೇಷ ವಿಮಾನವನ್ನು ಇಳಿದು ಬರ್ತಿದ್ದಂತೆ ಅಮೆರಿಕದ ಫೈಟರ್ ಜೆಟ್ಗಳು ಮತ್ತು ಬಾಂಬರ್ ದಿಢೀರನೆ ಹಾರಾಟ ನಡೆಸಿ ಎದೆ ಬಡಿತವನ್ನ ಹೆಚ್ಚಿಸಿದ್ವು. ಇರಾನ್ನ ಪರಮಾಣು ನೆಲೆ ಉಡಾಯಿಸಿದ್ದ ಬಿ ಟು ಬಾಂಬರ್ ರಷ್ಯಾ ಅಧ್ಯಕ್ಷರಿಗೆ ಗೌರವವೋ ಶಕ್ತಿ ಪ್ರದರ್ಶನವೋ? ನ್ಯೂಕ್ಲಿಯರ್ ಬಾಂಬ್ ತಯಾರಿಸೋಕೆ ಬಹಳ ಸಮೀಪದಲ್ಲಿದ್ದ ಇರಾನ್ಗೆ ದೊಡ್ಡ ಶಾಕ್ ಕೊಟ್ಟಿದ್ದು ಅಮೆರಿಕದ ಬಿ ಟು ಸ್ಟೆಲ್ತ್ ಬಾಂಬರ್. ಜೂನ್ನಲ್ಲಿ ಇರಾನ್ನ ಪರಮಾಣು ನೆಲೆಗಳ ಮೇಲೆ ಬಿ ಟು ಬಾಂಬರ್ಗಳು ದಾಳಿ ಮಾಡಿದ್ವು. ಆ ವಿಮಾನಕ್ಕೆ F thirty five, F twenty two fighter ಜೆಟ್ಗಳು ಭದ್ರತೆ ಒದಗಿಸಿದ್ವು. ಅದೇ ವಿಮಾನಗಳು ರಷ್ಯಾ ಅಧ್ಯಕ್ಷರ ತಲೆಯ ಮೇಲೆ ಹಾರಿ ಹೋದವು. ನಾಲ್ಕು ಎಫ್ ತರ್ಟಿ ಫೈವ್ ಹಾಗೂ ಒಂದು ಬಿ ಟು ಸ್ಪಿರಿಟ್ ಬಾಂಬರ್ ಆಕಾಶದಲ್ಲಿ ಹಾರಾಟ ನಡೆಸಿದ್ವು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಶುಕ್ರವಾರ ಅಲಾಸ್ಕಾದಲ್ಲಿನ ಯುಎಸ್ ವಾಯುನೆಲೆಯಲ್ಲಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್‌ಗೆ ಈ ರೀತಿ ವಿಶೇಷ ಸ್ವಾಗತವನ್ನು ಕೋರಿದ್ರು. ಇಬ್ಬರೂ ನಾಯಕರು ಜಾಯಿಂಟ್ ಬೇಸ್ ಎಲ್ಮೆಂಡಾರ್ಫ್ ರಿಚರ್ಡ್ಸ್ನಲ್ಲಿ ಕೆಂಪು ಹಾಸಿನ ಮೇಲೆ ಹೆಜ್ಜೆ ಹಾಕಿದ್ರು. ಈ ಸಂದರ್ಭದಲ್ಲಿ ಅವರ ಎರಡೂ ಬದಿಗಳಲ್ಲಿ ಎಫ್ ಟ್ವೆಂಟಿ ಟೂ ಫೈಟರ್ ಜೆಟ್ಗಳು ಸಾಲಾಗಿ ನಿಂತಿದ್ವು. ಎಫ್ ತರ್ಟಿ ಫೈವ್ ಮತ್ತು ಬಿ ಟು ಸ್ಪಿರಿಟ್ ಬಾಂಬರ್ ಆಕಾಶದಲ್ಲಿ ಹಾದು ಹೋದವು. ಅಲಾಸ್ಕಾದ ಸಮೀಪದ ವಾಯುನೆಲೆಯಿಂದ ಆ ವಿಮಾನಗಳು ಹಾರಾಟ ನಡೆಸಿದ್ವು. ರಷ್ಯಾದೊಂದಿಗಿನ ಮಾತುಕತೆಗೂ ಮುನ್ನ ಟ್ರಂಪ್ ತಮ್ಮ ಶಕ್ತಿ ಪ್ರದರ್ಶನದ ಭಾಗವಾಗಿ ಈ ಬಾಂಬರ್ಗಳು ಮತ್ತು ವೈಮಾನಿಕ ಪ್ರದರ್ಶನಕ್ಕೆ ವಾಯುಪಡೆಗೆ ಆದೇಶ ಕೊಟ್ಟಿದ್ರೆ ಅನ್ನೋದು ಸ್ಪಷ್ಟವಾಗಿಲ್ಲ. ಆದರೆ ಇದು ಪುಟಿನ್‌ಗೆ ಸರ್ಪ್ರೈಸ್ ಕೊಟ್ಟಿದ್ದಂತೂ ಹೌದು. ಇರಾನ್ನಲ್ಲಿ ಆಪರೇಷನ್ ಮಿಡ್ನೈಟ್ ಹ್ಯಾಮರ್ ಕಾರ್ಯಾಚರಣೆ ನಡೆದ ನಂತರ ಬಿ ಟು ಸ್ಟೆಲ್ತ್ ಬಾಂಬರ್ಗಳು ಭಾರೀ ಸದ್ದು ಮಾಡಿದ್ವು. ಬಹಳ ದೂರದವರೆಗೂ ನಿರಂತರವಾಗಿ ಹಾರಾಟ ಮತ್ತು ರಡಾರ್ಗಳ ವ್ಯೂಹಕ್ಕೆ ಸಿಗದಂತೆ ಒಳನುಗ್ಗುವ ತಂತ್ರಗಾರಿಕೆ, ಪರಮಾಣು ಹಾಗೂ ದೊಡ್ಡ ಪ್ರಮಾಣದ ಬಾಂಬರ್ಗಳನ್ನು ಹೊತ್ತೊಯ್ಯುವ ಸಾಮರ್ಥ್ಯದಿಂದ ಗಮನ ಸೆಳೆದಿದ್ವು. ದೊಡ್ಡ ಪ್ರಮಾಣದಲ್ಲಿ ಬಂಕರ್ ಬಸ್ಟರ್ ಬಾಂಬ್ಗಳನ್ನು ಇರಾನ್ ಮೇಲೆ ಬೀಳಿಸಿದ್ವು. ಯಾವುದೇ ಒಪ್ಪಂದ ಆಗದೆ ಸಭೆ ಮುಕ್ತಾಯ. ಟ್ರಂಪ್ ಮತ್ತು ಪುಟಿನ್ ರಷ್ಯಾ ಉಕ್ರೇನ್ ಯುದ್ಧವನ್ನು ಅಂತ್ಯಗೊಳಿಸೋದಕ್ಕಾಗಿ ಸುದೀರ್ಘ ಮಾತುಕತೆ ನಡೆಸಿದ್ರೂ ಯಾವುದೇ ನಿರ್ಧಾರಕ್ಕೆ ಬರೋಕೆ ಸಾಧ್ಯವಾಗಲಿಲ್ಲ. ಆ ಸಭೆಯಲ್ಲಿ ಯಾವುದೇ ಒಪ್ಪಂದಗಳು ಕೂಡ ಆಗಲಿಲ್ಲ.
ಐರೋಪ್ಯ ರಾಷ್ಟ್ರಗಳ ವಿರುದ್ಧ ಪುಟಿನ್ ಇದೇ ವೇಳೆ ಗುಡುಗಿದ್ರು. ರಷ್ಯಾ ಮತ್ತು ಅಮೆರಿಕದ ನಡುವೆ ವ್ಯಾಪಾರ ಹಾಗೂ ಸಂಬಂಧಗಳು ಮತ್ತೆ ಶುರುವಾಗಲಿದೆ ಅಂತ ಪುಟಿನ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಈ ಭೇಟಿಯ ಬಗ್ಗೆ ಐರೋಪ್ಯ ಒಕ್ಕೂಟವು ಪ್ರತಿಕ್ರಿಯೆ ಕೊಟ್ಟಿದೆ. ಟ್ರಂಪ್ ಮತ್ತು ಜೆಲೆನ್ಸ್ಕಿ ಜೊತೆಗೆ ಕೆಲಸ ಮಾಡೋಕೆ ನಾವು ಸಿದ್ಧರಿದ್ದೇವೆ. ಟ್ರಂಪ್, ಪುಟಿನ್, ಜೆಲೆನ್ಸ್ಕಿ ಮೂವರು ಸೇರಿ ಮಾತುಕತೆ ನಡೆಸಬೇಕು. ನ್ಯಾಟೋಗೆ ಸೇರುವ ಉಕ್ರೇನ್ನ ಯತ್ನಕ್ಕೆ ರಷ್ಯಾ ತಡೆ ಒಡ್ಡಬಾರದು ಅಂತ ಹೇಳಿಕೆ ಬಿಡುಗಡೆ ಮಾಡಿದೆ. ಆದರೆ ಮುಂದಿನ ಮಾತುಕತೆ ರಷ್ಯಾದಲ್ಲಾಗಬೇಕು ಅಂತ ಪುಟಿನ್ ಹೇಳಿದ್ದಾರೆ. ರಷ್ಯಾದಿಂದ ತೈಲ ಖರೀದಿಯನ್ನ ನಿಲ್ಲಿಸುವಂತೆ ಭಾರತದ ಮೇಲೆ ಅಮೆರಿಕ ಒತ್ತಡ ಹಾಕಿದೆ. ಅದನ್ನ ನಿಲ್ಲಿಸದಿದ್ರೆ ಅಮೆರಿಕಕ್ಕೆ ತಲುಪುವ ಭಾರತದ ವಸ್ತುಗಳಿಗೆ ಐವತ್ತು ಪರ್ಸೆಂಟ್ ಸುಂಕ ಹಾಕ್ತೀವಿ ಅಂತ ಆದೇಶ ಜಾರಿ ಮಾಡಿದ್ದಾರೆ. ಮುಂದೆ ರಷ್ಯಾ ಅಮೆರಿಕದ ಮಾತುಕತೆಯು ಫಲಪ್ರದ ಆದರೆ ಭಾರತದ ಮೇಲೆ ಟ್ರಂಪ್ನ ಸುಂಕದ ಸಿಟ್ಟು ಕೂಡ ಇಳಿಬಹುದು.